ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅತ್ಯಂತ ಸ್ಫೂರ್ತಿದಾಯಕವಾದಂಥ ಸ್ಟೋರಿಯೊಂದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಧೈರ್ಯ ತುಂಬುವಂಥ ಸ್ಟೋರಿ ಇದು. ಬಂಧುಗಳೇ, ಅದೆಷ್ಟೋ ಹೆಣ್ಣು ಮಕ್ಕಳು ಇಷ್ಟ ಇರುತ್ತೋ ಇಷ್ಟ ಇರಲ್ವೋ ಪೋಷಕರ ಒತ್ತಾಯಕ್ಕೆ ಮಣಿದು ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಎಲ್ಲರೂ ಸುಖವಾಗಿ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದಷ್ಟು ಮಂದಿ ಸುಖವಾಗಿ ಆರಾಮಾಗಿ ಇದ್ರೆ ಇನ್ನೊಂದಷ್ಟು ಹೆಣ್ಣು ಮಕ್ಕಳು ಅನುಭವಿಸಬಾರದಂಥ ಹಿಂಸೆಯನ್ನ ಅನುಭವಿಸ್ತಿರ್ತಾರೆ. ಪೋಷಕರ ಮರ್ಯಾದೆ ಹೋಗುತ್ತೆ, ಇನ್ನೇನೋ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಎಲ್ಲವನ್ನೂ ಕೂಡ ಬಚ್ಚಿಟ್ಕೊಂಡು ಸುಮ್ಮನೆ ಇರ್ತಾರೆ. ಕೆಲವೇ ಕೆಲವು ಹೆಣ್ಣು ಮಕ್ಕಳು ಮಾತ್ರ ಆ ಅನ್ಯಾಯದ ವಿರುದ್ಧ, ದೌರ್ಜನ್ಯದ ವಿರುದ್ಧ ಸಿಡಿದೇಳ್ತಾರೆ. ಬಂಧುಗಳೇ, ಪೀಠಿಕೆಯನ್ನು ಹಾಕೋದಕ್ಕೆ ಕಾರಣ ಇವತ್ತು ನಾನು ಹೇಳ್ತಿರುವಂಥ ಸ್ಟೋರಿ ಅದೇ ರೀತಿಯಾದದ್ದು. ಇಲ್ಲೂ ಕೂಡ ಆ ಹೆಣ್ಣು ಮಗಳಿಗೆ ಬರೀ 16 ವಯಸ್ಸಿಗೆ ಮದುವೆ ಆಗತ್ತೆ. ಮದುವೆ ಆದ ನಂತರ ಗಂಡನ ಮನೆಯಲ್ಲಿ ಅತ್ತೆ ಕಾಟ, ಗಂಡನ ಕಾಟ, ಅನುಭವಿಸಬಾರದಂಥ ಕಷ್ಟವನ್ನು ಅನುಭವಿಸ್ತಾರೆ. ಕೊನೆಗೆ ಗಂಡನ ಮನೆಯ ಸಹವಾಸವೇ ಬೇಡ ಅಂತ ಹೊರಗಡೆ ಬಂದಂತ ಆ ಮಹಿಳೆ IAS ಅಧಿಕಾರಿ ಆಗ್ತಾರೆ. IAS ಅಧಿಕಾರಿ ಆಗ್ತಿದ್ದ ಹಾಗೆ ಮೊದಲು ಮಾಡಿದಂಥ ಕೆಲಸ ಏನು ಗೊತ್ತಾ? ಅಷ್ಟೆಲ್ಲ ಕಾಟ ಕೊಟ್ಟಂತ ಗಂಡ ಅತ್ತೆಯ ವಿರುದ್ಧ ಪ್ರಕರಣ ದಾಖಲಿಸಿ ಇಬ್ಬರನ್ನೂ ಕೂಡ ಜೈಲಿಗೆಟ್ಟುವಂತ ಕೆಲಸವನ್ನ ಆ ಹೆಣ್ಣುಮಗಳು ಮಾಡ್ತಾರೆ. ಏನದು ಸ್ಟೋರಿ ಅಂತ ಹೇಳ್ತಾ ಹೋಗ್ತೀನಿ ಬಂಧುಗಳೇ, ಕೊನೆಯವರೆಗೂ ಈ ಸ್ಟೋರಿಯನ್ನ ನೋಡಿ, ಸಾಧ್ಯ ಆದ್ರೆ ಒಂದಷ್ಟು ಮಂದಿಗೆ ಶೇರ್ ಮಾಡಿ, ಯಾಕಂದ್ರೆ ಅವರೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬಲಿ ಅನ್ನೋದು ನನ್ನ ಉದ್ದೇಶ. ಬಂಧುಗಳೇ, ಇವರ ಹೆಸರು savitha pradhan ಅಂತ. ಮೂಲತಃ ಮಧ್ಯಪ್ರದೇಶದ ಮಾಂಡಾಯ್ ಎನ್ನುವಂಥ ಹಳ್ಳಿಯವರು. ಅತ್ಯಂತ ಕುಗ್ರಾಮ ಅದು. ಹೇಳಿಕೊಳ್ಳುವಂಥ ಎಜುಕೇಶನ್ ಅಲ್ಲಿ ಯಾರಿಗೂ ಇರಲಿಲ್ಲ, ಮೂಲಭೂತ ಸೌಕರ್ಯ ಅದ್ಯಾವುದೂ ಕೂಡ ಇಲ್ಲದಂಥ ಹಳ್ಳಿ ಅದು. ಇವರು ಬುಡಕಟ್ಟು ಜನಾಂಗ, ಅಂದ್ರೆ ಟ್ರೈಬಲ್ ಫ್ಯಾಮಿಲಿ ಅಂತೀವಲ್ಲ, ಅದರಲ್ಲಿ ಇವರು ಜನಿಸ್ತಾರೆ. ಆರಂಭದಲ್ಲಿ ಎಜುಕೇಶನ್ ಕೊಡಿಸೋದಕ್ಕೆ ಮನೆಯಲ್ಲಿ ಬಹಳ ಕಷ್ಟ ಇರುತ್ತೆ. ಆದರೆ ಇವರಿಗೆ ಸಿಕ್ಕಾಪಟ್ಟೆ ಓದಬೇಕು ಎನ್ನುವಂಥ ಆಸೆ. ಆದರೆ ಇವರಿಗೆ ಒಂದು ಸ್ಕೀಮ್ನಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇರುತ್ತೆ ಬುಡಕಟ್ಟು ಜನಾಂಗದವರು ಆದಂಥ ಕಾರಣಕ್ಕಾಗಿ. ಆ ಸ್ಕಾಲರ್ಶಿಪ್ ಆಸೆಗೆ ಇವರ ತಂದೆ ತಾಯಿ ಮಗಳನ್ನ ಸ್ಕೂಲಿಗೆ ಕಳಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಸ್ಕಾಲರ್ಶಿಪ್ ಇಂದ ಮಗಳಿಗೂ ಹೆಲ್ಪ್ ಆಗತ್ತೆ, ಸ್ವಲ್ಪ ಉಳಿದ್ರೆ ನಮಗೂ ಏನಾದರೂ ಸಹಾಯ ಆಗಬಹುದು ಎನ್ನುವ ಕಾರಣಕ್ಕಾಗಿ. ಅದೇ ಸ್ಕಾಲರ್ಶಿಪ್ನಲ್ಲಿ ಇವರು 10ನೇ ಕ್ಲಾಸ್ವರೆಗೂ ಕೂಡ ಓದ್ತಾರೆ. ಆದರೆ 10ನೇ ಕ್ಲಾಸ್ವರೆಗೆ ಓದುವಾಗಲೂ ಕೂಡ ಬಹಳ ಕಷ್ಟ ಅಂಥದ್ದೆಲ್ಲವನ್ನೂ ಕೂಡ ಅನುಭವಿಸಿ ಕೊನೆಗೂ 10ನೇ ಕ್ಲಾಸ್ವರೆಗೆ ಓದ್ತಾರೆ. ಅದಾದ ಬಳಿಕ PUCಗೆ ಹೋಗಲೇಬೇಕು ಅಂತ ಹಠ ಹಿಡಿದು ಅವರಿವರಿಂದ ಸಹಾಯವನ್ನು ಪಡೆದು ಫಸ್ಟ್ PUCಯನ್ನು ಮುಗಿಸ್ತಾರೆ, ಸೆಕೆಂಡ್ PUCಯನ್ನು ಮುಗಿಸ್ತಾರೆ. ಅದಾದ ಬಳಿಕ ಒಂದು ಪ್ರಪೋಸಲ್ ಬರುತ್ತೆ. savitha pradhan ನೋಡೋದಕ್ಕೆ ಬಹಳ ಚೆನ್ನಾಗಿದ್ರು. ಈ ಕಾರಣಕ್ಕಾಗಿ ಒಂದು ವೆಲ್ತಿ ಫ್ಯಾಮಿಲಿಯಿಂದ, ಬಹಳ ಚೆನ್ನಾಗಿರುವಂಥ ಕುಟುಂಬದಿಂದ ಒಂದು ಪ್ರಪೋಸಲ್ ಬರುತ್ತೆ. ಬರ್ತಾ ಇದ್ದ ಹಾಗೆ savitha pradhan ಅಪ್ಪ ಅಮ್ಮ ಹಿಂದೆ ಮುಂದೆ ನೋಡೋದಿಲ್ಲ, ಮದುವೆ ಮಾಡಿ ಕೊಡ್ಲೇಬೇಕು ಅಂತ ನಿರ್ಧಾರಕ್ಕೆ ಬರ್ತಾರೆ. ಯಾಕಂದ್ರೆ ಬಹಳ ಚೆನ್ನಾಗಿರುವಂಥ ಕುಟುಂಬ, ಆ ಮನೆಗೆ ಹೋದ್ರೆ ನಮ್ಮ ಮಗಳು ಬಹಳ ಚೆನ್ನಾಗಿರಬಹುದು ಅಂತ ಯೋಚನೆ ಮಾಡ್ತಾರೆ. ಅದೇ ಪ್ರಕಾರವಾಗಿ PUC ಮುಗಿತಾ ಇದ್ದ ಹಾಗೆ ಇನ್ನು ಓದಬೇಕು ಅಂತ ಆಸೆ ಇದ್ದಂತಹ savitha pradhan ಅವರನ್ನ ಬರೀ 16 ವಯಸ್ಸಿಗೆ ಆತನ ಜೊತೆಗೆ ಮದುವೆ ಮಾಡಿ ಕೊಡಲಾಗುತ್ತೆ. ಆತನಿಗೆ savitha pradhanಗಿಂತ ಬರೋಬ್ಬರಿ 11 ವರ್ಷ ದೊಡ್ಡ ವಯಸ್ಸು, ಅಂದ್ರೆ ಇವರಿಗಿಂತ ಬಹಳ ದೊಡ್ಡ ವಯಸ್ಸು ಗಂಡನಿಗೆ ಇರುತ್ತೆ. ಗಂಡನ ಮನೆಗೆ ಹೋಗ್ತಾ ಇದ್ದ ಹಾಗೆ ಕಂಡ ಕನಸೆಲ್ಲವೂ ಕೂಡ ನುಚ್ಚು ನೂರಾಗಿ ಬಿಡುತ್ತೆ. savitha pradhan ಅಂದ್ಕೊಂಡಿದ್ರಂತೆ, ಒಳ್ಳೆ ಫ್ಯಾಮಿಲಿ, ಬಹಳ ಶ್ರೀಮಂತರಿದ್ದಾರೆ, ಇಷ್ಟು ದಿನ ಕಷ್ಟಪಟ್ಟಿದ್ದೆ, ಇಲ್ಲಾದ್ರೂ ಸುಖವಾಗಿ ಇರಬಹುದು, ಸ್ವಲ್ಪ ದಿನ ಆದ್ಮೇಲೆ ಗಂಡನ ಹತ್ರ ನನ್ನ ಆಸೆಯನ್ನ ಹೇಳ್ಕೊಂಡು ಚೆನ್ನಾಗಿ ಓದಬಹುದು ಅಂತ. ಆದ್ರೆ ಕೇವಲ ಒಂದು ವಾರಕ್ಕೆ ಗಂಡನ ಮನೆಯವರ ಸತ್ಯ ದರ್ಶನ ಆರಂಭ ಆಗತ್ತೆ. ಮೊದಲು ಇವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸ್ವಾತಂತ್ರ್ಯವನ್ನ ಕೊಡ್ಲಿಲ್ಲ. ಅದಾದ ಬಳಿಕ ಅತ್ತೆಯಿಂದ ಇನ್ನಿಲ್ಲದಂಥ ಹಿಂಸೆ ಎಲ್ಲವೂ ಕೂಡ ಶುರುವಾಗತ್ತೆ. ಅದು ಎಲ್ಲಿವರೆಗೆ ಹೋಗಿ ಬಿಡುತ್ತೆ ಅಂದ್ರೆ ಸರಿಯಾದ ರೀತಿಯಲ್ಲಿ ಊಟವನ್ನು ಕೊಡ್ತಾ ಇರಲಿಲ್ಲ. ಊಟವನ್ನ ಮಾಡುವಂತ ಸಂದರ್ಭದಲ್ಲಿ ಅಪಹಾಸ್ಯ ಮಾಡ್ತಾ ಇದ್ರಂತೆ. ಯಾವುದೋ ಒಂದು ಸಣ್ಣ ಕುಗ್ರಾಮದಿಂದ, ಒಂದು ಸಣ್ಣ ಕುಟುಂಬದಿಂದ ಬಂದಿದೆಯಾ, ಇಷ್ಟೊಂದು ತಿಂತೀಯಾ, ಹಾಗೆ ಹೀಗೆ ಅಂತ ಹೇಳಿ. ತುಂಬಾ ಸಂದರ್ಭದಲ್ಲಿ ಮನೆಯಲ್ಲಿದ್ದಂಥ ಅಡುಗೆ ಇವರೇ ಅಡುಗೆ ಮಾಡ್ತಾ ಇದ್ದಿದ್ದು, ಆದ್ರೆ ಮನೆಯವರೆಲ್ಲರೂ ಕೂಡ ಸೇರಿ ಆ ಅಡುಗೆ ಎಲ್ಲವನ್ನೂ ಕೂಡ ಮುಗಿಸ್ಬಿಡ್ತಾ ಇದ್ರಂತೆ ಸವಿತಾ ಪ್ರಧಾನ್ಗೆ ಉಳಿಲೇಬಾರ್ದು ಎನ್ನುವ ಕಾರಣಕ್ಕಾಗಿ. ಅವರ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ ಹೇಳೋದಕ್ಕೆ ಬಹಳ ಕಷ್ಟ, ಆದ್ರೆ ಹೇಳಲೇಬೇಕು. ಸ್ವತಃ savitha pradhan ಅವರೇ ಒಂದು ಭಾಷಣದಲ್ಲಿ ಇದೆಲ್ಲವನ್ನೂ ಕೂಡ ಶೇರ್ ಮಾಡ್ಕೊಂಡಿದ್ರು, ಕಣ್ಣೀರನ್ನು ಹಾಕ್ತಾ. ಚಪಾತಿ ಮಾಡೋ ಸಂದರ್ಭದಲ್ಲಿ ಒಂದೆರಡು ಚಪಾತಿಯನ್ನ ತಮ್ಮ ಒಳ ಉಡುಪಿನಲ್ಲಿ ಬಚ್ಚಿಟ್ಕೊಂಡು ಬಿಡ್ತಾ ಇದ್ರಂತೆ. ಅಂತ ಅನಿವಾರ್ಯ ಪರಿಸ್ಥಿತಿ, ಹೇಗೂ ಬಚ್ಚಿಟ್ಕೊಳ್ಳೋಕೆ ಅವಕಾಶ ಇಲ್ಲ, ಒಳ ಉಡುಪಿನಲ್ಲಿ ಬಚ್ಚಿಟ್ಕೊಂಡು ಬಿಡ್ತಾ ಇದ್ರಂತೆ. ಎಲ್ರಿಗೂ ಊಟ ಆದ್ಮೇಲೆ ಇವರು ಸೀದಾ ಬಾತ್ರೂಮಿಗೆ ಹೋಗಿ ಆ ಚಪಾತಿ ತಗೊಂಡು ತಿಂತಾ ಇದ್ರಂತೆ. ಅದಾದ ಬಳಿಕ ಹೆಚ್ಚು ಕಡಿಮೆ ಅದೇ ಅವರಿಗೆ ಅಭ್ಯಾಸ ಆಗಿಬಿಡ್ತು. ಚಪಾತಿ ಮಾಡೋ ಸಂದರ್ಭದಲ್ಲಿ ಚಪಾತಿ ಅಥವಾ ಇನ್ನೇನಾದ್ರೂ ಅಡುಗೆ ಮಾಡಿದ್ರೆ ಅದನ್ನ ಆ ರೀತಿಯಾಗಿ ಬಚ್ಚಿಟ್ಕೊಂಡು ಹೋಗಿ ಬಾತ್ರೂಮಲ್ಲಿ ಹೋಗಿ ತಿಂತಾ ಇದ್ರಂತೆ. ಇಲ್ಲ ಅಂತಾದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ, ವಿಪರೀತವಾದಂಥ ಹಸಿವು, ಈ ರೀತಿಯಾದಂಥ ಸಮಸ್ಯೆ ಇತ್ತು. ಇಷ್ಟಕ್ಕೆ ಮುಗಿಲಿಲ್ಲ ಆ ಕುಟುಂಬದ ಸಮಸ್ಯೆ. ಅದಾದ ಬಳಿಕ ಫಿಸಿಕಲ್ ವೈಲೆನ್ಸ್ ಶುರುವಾಗುತ್ತೆ. ಗಂಡ ಮನಸ್ಸಿಗೆ ಬಂದ ಹಾಗೆ ಹೊಡಿತಾ ಇದ್ದಂತೆ. ಕೇವಲ ಇವರನ್ನು ಹೇಗೆ ಅಂದ್ಕೊಂಡಿದ್ದ ಗಂಡ ಅಂದ್ರೆ ನಾನೊಂದು ಬಳಸುವಂತ ವಸ್ತು ಅಂತ, ಅದನ್ನು ಬಾಯ್ಬಿಟ್ಟು ಹೇಳೋದಿಲ್ಲ, ಏನು ಅಂತ ಅರ್ಥ ಮಾಡ್ಕೊಳ್ಳಿ, ಅದಕ್ಕೆ ಮಾತ್ರ ನನ್ನ ಹೆಂಡತಿ ಇರೋದು, ಬಿಟ್ಟರೆ ಮನೆ ಕೆಲಸ ಮಾಡ್ಕೊಂಡು ನನ್ನ ಅಮ್ಮ ಹೇಳಿದ ಕೆಲಸ ಮಾಡ್ಕೊಂಡು ಇರೋದು ಮಾತ್ರ ಇರೋದು, ಅದರ ಹೊರತಾಗಿ ಇನ್ಯಾವುದಕ್ಕೂ ಕೂಡ ನನ್ನ ಹೆಂಡತಿ ಅಲ್ಲ ಅಂತ. ಹೀಗಾಗಿ ಮನಸ್ಸಿಗೆ ಬಂದ ಹಾಗೆ ಹೆಂಡತಿ ಮೇಲೆ ಹಲ್ಲೆ ಹೊಡೆಯೋದು ಇದೆಲ್ಲವೂ ಕೂಡ ಮುಂದುವರಿತಾನೆ ಇರುತ್ತೆ. ಜೋರಾಗಿ ನಗೋದಿಕ್ಕೆ ಅವಕಾಶ ಇರಲಿಲ್ಲಂತೆ, ನಕ್ಬಿಟ್ರೆ ಏನಾದರೂ ಹೇಳ್ಬಿಡೋರಂತೆ. ಟಿವಿ ನೋಡೋದಕ್ಕೆ ಅವಕಾಶವನ್ನು ಕೊಡ್ತಿರ್ಲಿಲ್ಲ, ಮನೆಯಿಂದ ಒಂದು ಹೆಜ್ಜೆ ಆಚೆ ಇಡೋದಕ್ಕೆ ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಬೆಳಗ್ಗೆ ಮುಂಚೆ ಹೇಳ್ತಿದ್ದ ಹಾಗೆ ಮನೆ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಅದಾದ ಬಳಿಕ ಮತ್ತೆ ಮನೆ ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಮಲಗಬೇಕು, ಗಂಡ ಹೇಳಿದ ರೀತಿಯಲ್ಲಿ ಸಹಕರಿಸಬೇಕು, ಮತ್ತೆ ಬೆಳಗ್ಗೆ ಎದ್ದು ಅದೇ ಕೆಲಸ, ಅತ್ತೆ ಮಾವ ಗಂಡ ಇವರ ಸೇವೆ, ಇಷ್ಟರಲ್ಲೇ ಅವರ ಬದುಕು ಎನ್ನುವಂಥ ಪರಿಸ್ಥಿತಿ ಎದುರಾಗುತ್ತೆ. ಅದರ ನಡುವೆ ಅತ್ತೆಯಿಂದ ಹೊಡೆತ, ಗಂಡನಿಂದ ಹೊಡೆತ, ನಿರಂತರವಾದಂಥ ಹಿಂಸೆ ಎಲ್ಲವನ್ನೂ ಕೂಡ ಫೇಸ್ ಮಾಡ್ತಾರೆ, ಎಲ್ಲವನ್ನೂ ಕೂಡ ಸಹಿಸ್ಕೊಳ್ತಾರೆ. ಅಂತಿಮವಾಗಿ ಎರಡು ಗಂಡು ಮಕ್ಕಳಾಗತ್ತೆ. ಅದಾದ ಬಳಿಕ ಆದರೂ ಕೂಡ ನನ್ನ ಜೀವನ ಚೆನ್ನಾಗಿರ್ಬೋದು ಅಂತ ಯೋಚನೆ ಮಾಡ್ತಾರೆ. ಆದರೆ ಆ ಹಾಗೂ ಕೂಡ ಆಗ್ಲಿಲ್ಲ. ಅದರ ಬದಲಾಗಿ ಆ ಮಕ್ಕಳಿಗೂ ಕೂಡ ಹಿಂಸೆಯನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ savitha pradhan ಒಂದು ದಿನ ನಿರ್ಧಾರಕ್ಕೆ ಬರ್ತಾರಂತೆ, ಇನ್ನ ಈ ಜೀವನ ನನಗೆ ಮುಂದುವರ್ಸೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ನೇಣಿಗೆ ಕೊರಳೊಡ್ಡೋದಿಕ್ಕೆ ಅಂತ ಹೇಳಿ ಸೀಲಿಂಗ್ ಫ್ಯಾನ್ ಕೆಳಗಡೆ ಟೇಬಲ್ ಹಾಕೊಂಡು ನಿಂತ್ಕೊಂಡಿರ್ತಾರೆ, ಒಂದು ಸ್ಟೂಲ್ ಹಾಕೊಂಡು ನಿಂತ್ಕೊಂಡಿರ್ತಾರಂತೆ. ಹಾಗೆ ಇವರ ಅತ್ತೆ ಕಿಟಕಿಲಿ ನೋಡ್ತಿರ್ತಾರಂತೆ ಇವರು ನೇಣಿಗೆ ಕೊಳ್ಳೊಡ್ಡುವಾದ ಆ ದೃಶ್ಯವನ್ನ. ಹಾಗೆ savitha pradhan ಅಂದ್ಕೊಳ್ತಾರೆ, ಈ ಸಂದರ್ಭದಲ್ಲಾದ್ರೂ ಕೂಡ ನನ್ನ ಅತ್ತೆಯ ಮನಸ್ಸು ಕರಗಬಹುದು, ನನ್ನ ಅತ್ತೆ ನನ್ನನ್ನು ಸೇವ್ ಮಾಡೋದಕ್ಕೆ ಬರಬಹುದು, ಅಥವಾ ಅಟ್ಲೀಸ್ಟ್ ನೀನ್ ಇಂಥ ಕೆಲಸವನ್ನ ಮಾಡಬೇಡ ಅಂತ ಅನ್ಬಹುದು ಅಂತೇಳಿ. ಆದ್ರೆ ಅತ್ತೆ ಒಂದೇ ಒಂದು ಮಾತಾಡ್ಲಿಲ್ವಂತೆ, ಸುಮ್ಮನೆ ಆರಾಮಾಗಿ ಕಿಟಕಿಲಿ ಸ್ವಲ್ಪ ಹೊತ್ತು ನೋಡಿ ಅಲ್ಲಿಂದ ಮೂವ್ ಆಗಿ ಬಿಟ್ರು. ಆಗ savitha pradhanಗೆ ಅನ್ಸುತ್ತೆ, ನಾನು ಹೀಗೇ ಇದ್ದು ಬಿಟ್ರೆ ಇವರೆಲ್ಲರೂ ಕೂಡ ನನ್ನ ಮಕ್ಕಳ ಬದುಕನ್ನು ಕೂಡ ಹಾಳು ಮಾಡಿ ಬಿಡ್ತಾರೆ. ಅಂದ್ರೆ ನಾನು ಹೀಗೆ ಪ್ರಾಣವನ್ನ ಕಳ್ಕೊಂಡ್ಬಿಟ್ರೆ, ನಾನು ಪ್ರಾಣ ಕಳ್ಕೊಳ್ಳಿ ಅನ್ನೋದನ್ನೇ ಇವರೆಲ್ಲರೂ ಕೂಡ ಕಾಯ್ತಿದ್ದಾರೆ. ಅಟ್ಲೀಸ್ಟ್ ನೀನು ಇಂಥ ಕೆಲಸವನ್ನ ಮಾಡಬೇಡ ಅನ್ನೋದನ್ನು ಕೂಡ ಹೇಳಲಿಲ್ಲ. ಈ ಕಾರಣಕ್ಕಾಗಿ ನಾನು ಈ ರೀತಿಯಾಗಿ ಮಾಡಬಾರ್ದು, ಅದರ ಬದಲಾಗಿ ಏನಾದರೂ ಸಾಧನೆ ಮಾಡ್ಬೇಕಂತ ನಿರ್ಧಾರಕ್ಕೆ ಬರ್ತಾರೆ. ಅವತ್ತು ಸಾಯುವ ನಿರ್ಧಾರದಿಂದ ಹೊರಬಂದಂತ savitha pradhan ಇಬ್ಬರೂ ಗಂಡು ಮಕ್ಕಳನ್ನ ಕರ್ಕೊಂಡು ರಾತ್ರೋರಾತ್ರಿ ಮನೆ ಬಿಟ್ಟು ಹೊರಗಡೆ ಹೋಗ್ತಾರೆ. ಆ ಸಂದರ್ಭದಲ್ಲಿ savitha pradhan ಸಹಾಯಕ್ಕೆ ಅವರ ಒಂದಷ್ಟು ಸಹೋದರಿಯರು ಹಾಗೆ ಅವರ ಸ್ನೇಹಿತರು ಕೂಡ ನಿಂತ್ಕೊಳ್ತಾರೆ. savitha pradhanಗೆ ಒಂದು ಬ್ಯೂಟಿ ಸಲೂನ್, ಒಂದು ಪಾರ್ಲರ್ ಅನ್ನ ಹಾಕೊಳ್ಳೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಹಗಲು ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಸಂಜೆ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಎಜುಕೇಶನ್ ಚೆನ್ನಾಗಿತ್ತಲ್ಲ, ಹೀಗಾಗಿ ಮಕ್ಕಳಿಗೆ ಇವರು ಟ್ಯೂಷನ್ ಅನ್ನ ಹೇಳ್ಕೊಡೋಕೆ ಶುರು ಮಾಡ್ಕೊಳ್ತಾರೆ. ನಾನು ಆಗ್ಲೇ ಒಂದು ವಿಚಾರವನ್ನ ಹೇಳೋದು ಮರ್ತ್ಬಿಟ್ಟೆ. ಇವರು SSLCಯನ್ನ ಪಾಸ್ ಆದಾಗ ಆ ಊರಿನಲ್ಲಿ SSLC pass ಆದಂತ ಮೊದಲ ಹೆಣ್ಮಗಳು ಇವರಾಗಿರ್ತಾರೆ. ಅಂದ್ರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗಿತ್ತು ಅಂತ. ಹಾಗೆ ಇವರು ಸ್ಕೂಲ್ನಲ್ಲಿ ಇದ್ದಂತ ಓರ್ವ ಹೆಣ್ಣುಮಗಳು ಅಂದ್ರೆ ಇವರು ಮಾತ್ರ. ಅಂದ್ರೆ ಅಷ್ಟರ ಮಟ್ಟಿಗೆ ಹೆಣ್ಮಕ್ಳಿಗೆ ಎಜುಕೇಶನ್ ಅನ್ನ ಕೊಡಿಸ್ತಾ ಇರಲಿಲ್ಲ ಅಥವಾ ಇನ್ಯಾವುದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇರಲಿಲ್ಲ. ಹೀಗಾಗಿ savitha pradhan ವಿಶೇಷವಾಗಿ ಹೆಣ್ಮಕ್ಳಿಗೆ ಟ್ಯೂಷನ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಅವ್ರ ಜೀವನದಲ್ಲಿ ಉದ್ಧಾರ ಆಗಲಿ ಎನ್ನುವ ಕಾರಣಕ್ಕಾಗಿ. ಹೀಗಾಗಿ ಟ್ಯೂಷನ್ ಇಂದ ಬರ್ತಿದ್ದಂಥ ಹಣ, ಬ್ಯೂಟಿ ಪಾರ್ಲರ್ನಿಂದ ಬರ್ತಿದ್ದಂಥ ಹಣ, ಇದರಲ್ಲಿ ಬದುಕನ್ನ ಸಾಗಿಸ್ತಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲೇ savitha pradhan ಒಳಗಡೆ ಒಂದು ಕಿಚ್ಚು ಬರುತ್ತೆ. ಏನಾದ್ರೂ ಮಾಡಿ ನನ್ನ ಅತ್ತೆ ಮನೆಯವರಿಗೆ ನಾನು ಪಾಠ ಕಲಿಸ್ಬೇಕು, ಹಾಗೆ ನನ್ನ ರೀತಿಯಲ್ಲಿ ಯಾವ್ಯಾವ ಹೆಣ್ಮಕ್ಳು ಗೋಳಾಡ್ತಿದ್ದಾರೆ ಅವ್ರ ಪರವಾಗಿ ನಾನು ನಿಂತ್ಕೊಳ್ಬೇಕು ಅಂತ. ಆಗ savitha pradhanಗೆ ಅನ್ಸಿದ್ದು, ನಾನು ಹಾಗೇನಾದ್ರೂ ಮಾಡಬೇಕು ಅಂದ್ರೆ ನನಗೆ ಸರಿಯಾದ ರೀತಿಯಲ್ಲಿ ಎಜುಕೇಶನ್ ಸಿಗಬೇಕು, ನನಗೊಂದು ಪವರ್ ಸಿಗಬೇಕು ಅಂತ. ಹೀಗಾಗಿ BAಯನ್ನ ಕಟ್ತಾರೆ. ಎಲ್ಲಿಗೆ ಎಜುಕೇಶನ್ ಮುಗಿಸಿರ್ತಾರೋ PUCಗೆ, ಅದಾದ ಬಳಿಕ ಡಿಗ್ರಿ BA ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. BAಯನ್ನ ಒಳ್ಳೆ ರ್ಯಾಂಕ್ನಲ್ಲೇ ಮುಗಿಸ್ತಾರೆ. ಅದಾದ ಬಳಿಕ ಒಂದಷ್ಟು ಮಂದಿ ಸಲಹೆ ಕೊಡ್ತಾರಂತೆ, ನಿನಗೇನಾದರೂ ಪವರ್ ಬೇಕು ಅಂತಾದ್ರೆ ಅಥವಾ ನೀನೊಂದು ಒಳ್ಳೆ ಪೊಸಿಷನ್ಗೆ ಹೋಗಬೇಕು ಅಂತಾದ್ರೆ, ನಿನಗೆ ಯಾರ್ಯಾರು ಗೋಳಾಡ್ಸಿದ್ದಾರೆ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತಾದ್ರೆ, ಹಾಗೆ ನಿನ್ನ ರೀತಿಯಲ್ಲೇ ಹಿಂಸೆಗೊಳಗಾಗುವಂಥ ಹೆಣ್ಣು ಮಕ್ಕಳ ಜೊತೆಗೆ ನೀನು ನಿಂತ್ಕೊಳ್ಬೇಕು ಅಂತಾದ್ರೆ ನೀನು UPSC ಪರೀಕ್ಷೆನ ಬರಿಬೇಕು ಅಂತ. ಅಲ್ಲಿವರೆಗೂ ಕೂಡ savitha pradhanಗೆ UPSC ಪರೀಕ್ಷೆ ಬಗ್ಗೆಯೂ ಕೂಡ ಹೆಚ್ಚಿನ ನಾಲೆಜ್ ಇರಲಿಲ್ಲ. ಹೀಗಾಗಿ UPSC ಪರೀಕ್ಷೆ ಬರಿಬೇಕು ಅಂತ ನಿರ್ಧಾರಕ್ಕೆ ಬರ್ತಾರೆ. ಬಂದಂಥವರು ಯಾವುದೇ ಕೋಚಿಂಗ್ ಕ್ಲಾಸ್ಗೆ ಹೋಗೋದಿಲ್ಲ. ಅದರ ಬದಲಾಗಿ ಸ್ವಯಂಕೃತವಾಗಿ ರಾತ್ರಿ ಹಗಲೆನ್ನದೆ savitha pradhan ಓದೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಒಳಗಡೆ ಒಂದು ಕಿಚ್ಚಿತ್ತು ನೋಡಿ, ಆ ಕಿಚ್ಚಿನ ಕಾರಣಕ್ಕಾಗಿ ಹಗಲು ರಾತ್ರಿ ಓದೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದ ಕಾರಣಕ್ಕಾಗಿ ಇವರಿಗೂ ಕೂಡ ಒಂದು ಹಂತಕ್ಕೆ ಎಲ್ಲವುದ್ರ ಬಗ್ಗೆಯೂ ಕೂಡ ಗ್ರಿಪ್ ಇರುತ್ತೆ. ಹೀಗೆ ಹಗಲು ರಾತ್ರಿ ಓದಿ ಕೊನೆಗೆ UPSC ಪರೀಕ್ಷೆಯನ್ನು ಬರೆದು ಮೊದಲ ಅಟೆಂಪ್ಟ್ನಲ್ಲೇ ಪಾಸ್ ಆಗ್ತಾರೆ. ಅದು ಕೂಡ ಬರೀ 24 ವಯಸ್ಸಿಗೆ. ಯೋಚನೆ ಮಾಡಿ, ಅಷ್ಟೆಲ್ಲ ಕಷ್ಟಪಟ್ಟಂತ ಹೆಣ್ಮಗಳು ಬ್ಯೂಟಿ ಪಾರ್ಲರ್ ನಡೆಸ್ತಾ, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಳ್ತಾ UPSCಯನ್ನ ಓದಿ ಮೊದಲ ಅಟೆಂಪ್ಟ್ನಲ್ಲೇ ಕ್ರ್ಯಾಕ್ ಮಾಡೋದು ಬರೀ 24 ವರ್ಷಕ್ಕೆ ಅಂದರೆ ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಬರೀ 24 ವರ್ಷಕ್ಕೆ UPSC ಪರೀಕ್ಷೆಯನ್ನ ಪಾಸಾಗಿ ಮುನ್ಸಿಪಲ್ ಆಫೀಸ್ನಲ್ಲಿ ಒಂದೊಳ್ಳೆ ಹುದ್ದೆಯನ್ನ ಪಡೆದುಕೊಳ್ತಾರೆ. ಅಂದ್ರೆ ಆ ಮುನ್ಸಿಪಲ್ ಆಫೀಸ್ನ ಚೀಫ್ ಆಗ್ತಾರೆ ಬರೀ 24 ವಯಸ್ಸಿಗೆ. ಪ್ರತಿಯೊಬ್ಬರು ಕೂಡ ಶಾಕ್ಗೆ ಒಳಗಾಗಿ ಬಿಡ್ತಾರೆ, ಈ ಹೆಣ್ಮಗಳಿಂದ ಆ ಸಾಧನೆ ಹೇಗೆ ಆಯಿತು ಅಂತ ಹೇಳಿ. ಇನ್ನು ಈ ರೀತಿಯಾಗಿ IAS officer ಆಗ್ತಾ ಇದ್ದ ಹಾಗೆ, UPSC ಪರೀಕ್ಷೆಯನ್ನು ಬರೆದು IAS officer ಆಗ್ತಿದ್ದ ಹಾಗೆ ಮೊದಲು ಮಾಡಿದಂಥ ಕೆಲಸ ಅಂದ್ರೆ ತನ್ನ ಅತ್ತೆ ಹಾಗೆ ಗಂಡನ ವಿರುದ್ಧ ಕೌಟುಂಬಿಕ ದೌರ್ಜನ್ಯ ಪ್ರಕರಣವನ್ನು ದಾಖಲಿಸಿ ಇಬ್ಬರನ್ನೂ ಕೂಡ ಜೈಲಿಗೆ ಅಟ್ತಾರೆ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಅವರ ರೀತಿಯಲ್ಲಿ ಯಾವ್ಯಾವ ಹೆಣ್ಮಕ್ಳು ಹಿಂಸೆಗೆ ಒಳಗಾಗಿದ್ರು ಅವರನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ತಾರೆ, ಅವರ ಪರವಾಗಿ ನಿಂತ್ಕೊಳ್ತಾರೆ, ಅವರಿಗೊಂದಷ್ಟು ಸಹಾಯವನ್ನ ಮಾಡ್ತಾ ಹೋಗ್ತಾರೆ. ಅಂತಿಮವಾಗಿ ಪ್ರಮೋಷನ್ ಸಿಗ್ತಾ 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 ಇದೀಗ ಅರ್ಬನ್ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಗ್ವಾಲಿಯರ್ನಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅದ್ಭುತವಾದಂಥ ಬದುಕು. ಇಬ್ಬರು ಗಂಡು ಮಕ್ಕಳು ಕೂಡ ಕಾಲೇಜಿಗೆ ಹೋಗ್ತಿದ್ದಾರೆ. ಇವರು ಆರಾಮಾಗಿ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಿದ್ದಾರೆ. ಒಂದಷ್ಟು ವರ್ಷಗಳಾದ ನಂತರ ಇನ್ನೊಂದು ಪ್ರೀತಿ ಆಗತ್ತೆ. ಅದು ಶುದ್ಧವಾದಂಥ ಪ್ರೀತಿ. ಅವ್ರ ಜೊತೆಗೆ ಇದೀಗ ಮದುವೆ ಆಗಿದ್ದಾರೆ. ಆರಾಮಾದಂಥ ಕುಟುಂಬವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಂಧುಗಳೇ, ಇವರಿಗಿಂತ ಸ್ಫೂರ್ತಿದಾಯಕವಾದಂಥ ಸ್ಟೋರಿ ಇನ್ನೊಂದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.